ಅಲ್ಲ, ಎಲ್ಲಿದೆ ಮೋದಿ ಅಲೆ? ಎಲ್ಲಿ ಕಾಣ್ತಾ ಇದೆ ಮೋದಿ ಅಲೆ? ಮೋದಿ ನನಗೆ ಓಟ್ ಕೊಡಿ ಅಂತ ಎಲ್ಲಿ ಕೇಳಿದ್ರು? ಅವ್ರ ಪಾರ್ಟಿ ಬಿಟ್ಬಿಟ್ಟು ಈಗ ಮೋದಿ ಗ್ಯಾರಂಟಿ ಅಂತ ಹೇಳ್ತಾವ್ರೆ ಅಷ್ಟೇ. ಅವ್ರು ನಮ್ಮ ಕ್ಯಾಂಡಿಡೇಟ್ ಓಟ್ ಕೊಡಿ ಅಂತ ಕೇಳ್ತಾ ಇದ್ರು, ನನಗೆ ಓಟ್ ಕೊಡಿ ಅಂತ ಅವ್ರು ಕೇಳಲಿಲ್ಲ. ನೂರು ಚಿಲ್ಲರೆ ಸೀಟ್ನ ಬದಲಾಯಿಸಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಒಂದು ಹದಿಮೂರು ಹದಿಮೂರು ಹದಿನಾಲ್ಕು ಜನ ಬದಲಾಯಿಸಿದ್ದಾರೆ. ಯಾಕೆ ಬದಲಾಯಿಸಿದ್ರು? ಹಿಂಗೆ ಬಹಳ ಜನಕ್ಕೆ ಸೀಟ್ ಕೊಡ್ಲಿಲ್ಲ ಅವರು. ಅಂದ್ರೆ ಅವ್ರ ಪಾರ್ಟಿ, ಇಲ್ಲಿ ವ್ಯಕ್ತಿ ಮುಖ್ಯ ಅಲ್ಲ, ಪಾರ್ಟಿ ತಾನೆ. ಮೋದಿ ಮಖದಲ್ಲೆಲ್ಲ ಗೆದ್ದೋಗ್ಬಿಡ್ತಿದ್ರಲ್ಲ, ಮೋದಿ ಫೇಸ್ ಎಲ್ಲ ಕೊಚ್ಕೊಂಡು ಹೋಗ್ಬಿಡ್ತಿತ್ತಲ್ಲ. There is no Modi wave in Karnataka. Assembly ಟೈಮಲ್ಲೂ ಬಂದು ಹಿಂಗೆ ಹೇಳ್ತಾ ಇದ್ರು, ಅದಕ್ಕೇನು ಉತ್ತರ ಕೊಡಬೇಕು ಕೊಟ್ಟರು. ಪಾಪ ಮೋದಿಯವ್ರನ್ನ ರಸ್ತೆಯಲ್ಲಿ ಎಲ್ಲ ಗಲ್ಲಿ ಪಲ್ಲಿ ಎಲ್ಲ ತಿರುಗಿಸಿದ್ರು, ಎಲ್ಲ ಆಯ್ತು. ಮೋದಿ ಅಲೆ ಅಂದ್ರೆ ರಾಮಂದ್ರದ ಅಲೆ ಅಂದ್ರೆ ಎಲ್ಲೂ ರಾಮಂದ್ರದ ಅಲೆ ನಾನಂತೂ ಕಾಣಲಿಲ್ಲ.
ಮೋದಿ ವೇವ್ ಈ ಸತಿ ಎಲ್ಲೂ ಕಾಣಿಸ್ತಾ ಇಲ್ಲ. ನೀವ್ಯಾದಾರ ಎಲ್ಲಾದರೂ ಕಾಣಿಸಿದ್ರೆ ನನಗೊಂದು ಫೋನ್ ಹಾಕಿ ಹೇಳಿ, ನಾನು ಬಂದು ನೋಡ್ತೀನಿ ಏನಪ್ಪ ಇದು ಮೋದಿ ವೇವ್ ಎಲ್ಲಿಂದ ಬಂತು ಅಂತ. ಮೋದಿ ವೇವ್ ಎಲ್ಲಿಂದ ಬರಬೇಕು? ಹತ್ತು ವರ್ಷ ಅವಕಾಶ ಕೊಟ್ಟಿದ್ದಾರೆ ಜನ ಮೋದಿ ಸರ್ಕಾರಕ್ಕೆ. ಏನು ಕೊಟ್ಟಿದ್ದಾರೆ ನಮಗೆ? ಬೆಲೆ ಏರಿಕೆ, ನಿರುದ್ಯೋಗ, ಮಣಿಪುರ್ ಸುಟ್ಟ ಒಂದು ಪರಿಸ್ಥಿತಿಯಲ್ಲಿ ಅದನ್ನು ಇಗ್ನೋರ್ ಮಾಡೋದು, ಈ ಥರ ಮೋದಿ ಸರ್ಕಾರ ಬರೀ ಘೋಷಣೆ ಭಾಷಣ ಅಷ್ಟೇ. ಸೊ ಜನ ನೋಡಿದ್ದಾರೆ, ಸಾಕಾಗಿದೆ. ನಾನು ಇಲ್ಲಿ ಲೋಕಲ್ ಹುಡುಗ, ಇಲ್ಲೇ ಹುಟ್ಟು ಬೆಳೆದಿದ್ದವನು, ಇಲ್ಲೇ ಡಬಲ್ ರೈಡಿಂಗ್ ಮಾಡಿ ಸೈಕಲ್ನಲ್ಲಿ ಓಡಾಡ್ತಾ ಇದ್ದವನು. ರಾಜೀವ ನಮ್ಮ ಅಂತ ಒಂದು ಘೋಷಣೆ ಎತ್ತಾ ಇದ್ದಾರೆ. ನಾನು ರಾಜೀವ, ನಾನು ನಿಮ್ಮವ, ಅದು ಖಚಿತ.